ವಾಲ್ಮೀಕಿ ಅಭಿವೃದ್ಧಿ ಮಂಡಳಿಯಲ್ಲಿ ಅವ್ಯವಹಾರ ನಡೆದಿರುವ ಬಗ್ಗೆ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡಿದ್ದ ಚಂದ್ರಶೇಖರ್ ಅವರ ಮನೆಗೆ ಮಾಜಿ ಸಚಿವ ಕೆ.ಎಸ್. ಈಶ್ವರಪ್ಪ ಭೇಟಿ ನೀಡಿ ಸಾಂತ್ವನ ಹೇಳಿದರು. ಪ್ರಾಮಾಣಿಕ ಅಧಿಕಾರಿ ಸಾವನ್ನಪ್ಪಿದ್ದಾರೆ. ಕುಟುಂಬಸ್ಥರು ನನ್ನ ಬಳಿ ಖಾಸಗಿಯಾಗಿ ಮಾತನಾಡಿದಾಗ ಕರುಳು ಕಿವುಚಿ ಬಂದಿದೆ. ಚಂದ್ರಶೇಖರ್ ಹೆಂಡತಿ ಒಡವೆಯನ್ನ ಒತ್ತೆ ಇಟ್ಟು ಇಪ್ಪತ್ತು ಲಕ್ಷ ಸಾಲ ಮಾಡಿದ್ದಾರೆ. ಮನೆಯಲ್ಲಿ ಅರ್ಧ ಕೆಜಿ ಅಕ್ಕಿ ಕೂಡ ಇಲ್ಲ ಅಂತ ಹೇಳಿದ್ದಾರೆ. ಅಧಿಕಾರಿಗಳು ಐಷಾರಾಮಿ ಜೀವನ ನಡೆಸೋದನ್ನ ನೋಡಿದ್ದೇವೆ. ಆದರೆ ಪ್ರಾಮಾಣಿಕ ಅಧಿಕಾರಿ ಚಂದ್ರಶೇಖರ್ ತಾನು ಸತ್ತರೂ ಪರವಾಗಿಲ್ಲ, ಸತ್ಯ, ನ್ಯಾಯ, ನಿಷ್ಠೆ ಗೆಲ್ಲಬೇಕು ಎಂದು ನಂಬಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಸರ್ಕಾರ ಗಂಭೀರವಾಗಿ ಇದನ್ನ ಪರಿಗಣಿಸಬೇಕು ಎಂದು ಈಶ್ವರಪ್ಪ ಹೇಳಿದ್ದಾರೆ.
ಇತ್ಲಾಗೆ ನಿನಗೆ ಬರಕ್ ನಾ ತಗೊಂಡಿದ್ದೀನಿ.
ನಿಲ್ಲಿಸ್ಬೇಡ. ಇದು ಯಾವ ಯಾವ ಕೋರ್ಸಿಗೆ ಓದ್ತಿರೋದು ಈಗ?
Hotel management.
ಹಾಂ, ಎಷ್ಟು ವರ್ಷದ ಕೋರ್ಸ್ ಅದು?
Three years.
ಎಷ್ಟು ವರ್ಷ ಆಯ್ತು ಈಗ?
ಈಗ ಸೆಕೆಂಡ್ ಇಯರ್.
ಅಳಬೇಡಮ್ಮ, ಅಳಬೇಡಮ್ಮ. ಅದನ್ನ ಯಾವ ಏನೋ ಏನೇನು ಹೆಸರೇನು?
ಶಿಶಿರ ಸರ್.
ಯಾವ ಕಾರಣಕ್ಕೂ ಕೂಡ ಓದೋದು ನಿಲ್ಲಿಸ್ಬೇಡ. ಅದಕ್ಕೇನು ಬೇಕು ಅನ್ನೋದ್ರು ಹೇಳು.
ಅದು ಈ ನಮ್ಮ ಹೇಮು ಮಗ ಮಾಡಿದ್ನಲ್ಲ ಕೋರ್ಸ್, ಅದೇ ಕೋರ್ಸ್
ಆಗಲಿ, ಅವ್ನು ಮೂರು ವರ್ಷದ ಕೋರ್ಸ್ ಅದು, ಅದನ್ನ ನಿಲ್ಲಿಸ್ಬೇಡ. ನೀನು ಅಷ್ಟೇ ಓದೋದು ನಿಲ್ಲಿಸ್ಬೇಡ. ಏನು ಸಮಸ್ಯೆ ಇದ್ರು ಆಯಾ ಸಂದರ್ಭಕ್ಕೆ ಬಂದು ತಿಳಿಸಿ, ಅದೇನೇನು ಬೇಕೋ ಮಾಡೋಣ. ನೋಡ,
ಟ್ರೈನಿಂಗ್ ಮಲೇಷ್ಯಾ ಹೋಗ್ಬೇಕು ಅಂತ ಇದ್ದಿದ್ದು.
ಎಲ್ಲಿಗಾರು ಹೋಗ್ಲಿ, ನೀನು ಎಲ್ಲಿ ಹೋಗ್ಬೇಕು?
ಮತ್ತೆ ಕಳ್ಸಿದ್ವಿ ಕಡಮ ನಾವು. ಈಗ ಅವ್ನು ಇದ್ರೊಳಗೆ ಇದ್ದಾನೆ, ಕ್ರೂಸ್ ಒಳಗೆ ಇದ್ದಾನೆ. ಅವ್ನು ನಮ್ಮ ಮಗ ಅಲ್ಲೇನಮ್ಮ?
ಇಲ್ಲ, ಮಲೇಷ್ಯಾ ಹೋಗ್ಬೇಕಂತ ಭಾಳ ಅವ್ರು ಪಾಸ್ಪೋರ್ಟ್ ಎಲ್ಲ ಮಾಡಿಸಿದ್ವಿ. ಅವ್ರ ತಂದೆ ಇನ್ನೇನು ಮಾಡಿಸಿ ಕಳ್ಸೋಣ ಅಂತ ಇದ್ರು. ಅಷ್ಟೊತ್ತಿಗೆ ಅವ್ರ ತಂದೆ
ಯಾವಾಗ ಹೋಗ್ಬೇಕು ಮಲೇಷ್ಯಾ?
ಡಿಸೆಂಬರ್.
ಈ ಡಿಸೆಂಬರ್ಗೆ ಪರ್ಮಿಷನ್ ಎಲ್ಲ ಆಗಿದೆಯಾ?
ಇಲ್ಲ, ಪ್ರೋಸೆಸ್ ಅಲ್ಲಿ ಇದೆ.
ನೀನು ಏನು ಆ ಪ್ರೋಸೆಸ್ ಮುಂದುವರ್ಸು, ನಿಲ್ಲಿಸ್ಬೇಡ. ಏ ನಾನು ಮತ್ತೆ ಮತ್ತೆ ಬರೋಕ್ಕಾಗಲ್ಲ. ಎಲ್ಲ ಗೋಪಾಲ, ಅವ್ನು ಏನು ಬೇಕು ಕೂತ್ಕೊಂಡು ನಾನು ಮತ್ತೆ ಮತ್ತೆ ನಾನು ಬರೋಕ್ಕಾಗಲ್ಲ, ಅದಕ್ಕೋಸ್ಕರ. ಇವೆಲ್ಲ ಬ- ಬಹಿರಂಗ ಮಾಡಕ್ಕೆ ಹೋಗ್ಬೇಡಿ. ನೋಡಮ್ಮ, ಇದೆಲ್ಲ ನಮ್ಮ ಜವಾಬ್ದಾರಿ, ಅರ್ಥ ಆಯ್ತಾ? ನೀನೇನು ತಲೆ ಕೆಡಿಸ್ಕೋಬೇಡ. ಈ ಸರ್ಕಾರದಿಂದ ತರ ಪ್ರಯತ್ನ ಮಾಡೋಣ. ಸರ್ಕಾರ ಕೊಟ್ಟರೆ ಸರಿ, ಇದ್ರದ್ದೆಲ್ಲವೂ ಕೂಡ ಕೊಡ್ಲಿಲ್ಲ ಅಂದ್ರೆ ಏನ್ರಿ ಎಲ್ಲ ಸರ್ ಸಂಗ್ರಹ ಮಾಡೋಣ ಏನ್ ತಪ್ಪಿಲ್ಲ. ಇದಿಟ್ಕೋ, ಇದಿಟ್ಕೋ. ಇದು ಒಂದೇನಾ?
ಅರವತ್ನಾಲ್ಕು.
ಎಲ್ಲಿ ಸೇರ್ಕೊಂಡೆ ಈಗ?
ಇಲ್ಲ
ಇಲ್ಲ ಸರ್, ಅದಕ್ಕೆ ಅಲ್ಲಿಗೆ ಟ್ರೈ ಮಾಡೋಣ ಅಂತ ನಿಮ್ಮ ಕಾಲೇಜಿಗೆ.
ಬೆಂಗಳೂರು ಏರೋನಾಟಿಕ್ ಆಚಾರ್ಯ ಕಾಲೇಜಲ್ಲಿ.
ಅರವತ್ನಾಲ್ಕು ಪರ್ಸೆಂಟ್ ಹೆಂಗ್ ಹೋಗುತ್ತಮ್ಮ?
ಸುಮ್ಮನೆ.
ಇಲ್ಲ, ಅದೇ ನಾನು ಮಾತಾಡಿ ಇವತ್ತು ಬಂದೆ. ಅದಕ್ಕೆ ಅಲ್ಲೇ ಸೇರ್ಸೋಣ, ಚೆನ್ನಾಗಿದೆ ಕಾಲೇಜ್. ಮಗಳು ಅಲ್ಲೇ ಹೋಗಿದ್ದು.
ನೀವೇನಾಗ್ಬೇಕು?
ನಾನು
ಆನಂದಣ್ಣನೇ ವೈಫ್.
ಅಯ್ಯೋ ರಾಮ, ಹಾ. ಆನಂದ
ಅದಕ್ಕೆ ಗಟ್ಟಿ ಮಾತಾಡೋದು.
ಈಗ ಎಲ್ಲ ಸಾಲ ಸೋಲ ಮಾಡ್ಕೊಂಡು ನಿಮ್ಗೆ ಒಂದು ರೂಪಾಯಿ ತಂದಿದ್ದಾರೆ ಅಂತಂದ್ರೆ ಎಷ್ಟು ಪ್ರಾಮಾಣಿಕರು ಅಂತ ಅಲ್ಲೇ ಗೊತ್ತಾಗತ್ತೆ. ಅರ್ಥ ಆಯ್ತಾ? ಏನೂ ತಲೆ ಕೆಡ್ಸ್ಕೋಬೇಡಿ. ನಿಮ್ಮಿಬ್ರು ಮಕ್ಕಳ ಜವಾಬ್ದಾರಿ ಊರ್ನವರೇ ತಗೋತೀವಿ ನಾವು. ನಿಮ್ದೆಲ್ಲ ಸಮಸ್ಯೆಗಳನ್ನ ಕೂಡ ನಾವು ಅದು ಪರಿಹಾರ ಮಾಡ್ತೀವಿ.
ಒಂದು ರೂಪಾಯಿ ಕೈ ಚಾಚ್ದೆ ಎಲ್ಲ
ಗೊತ್ತಮ್ಮ ನನಗೆ. ನೀನು ನಿಮ್ಮ ಯಜಮಾನ್ರಿಗೆ ದುಡ್ಡು ಕೇಳಿದೆ, ಯಾರು ಕೇಳಿದ್ಯಾ? ಬಿಡು, ಬೇಡ. ಈಗ ಇವಾಗ ಏನು ಮಾಡ್ತಿದ್ದೀ ನೀನು?
ನಮ್ಮ ಜಿಲ್ಲಾ ಅಂಗವಿಕಲ ಕಲ್ಯಾಣ ಇಲಾಖೆಯಲ್ಲಿ ಡೈಲಿ ವೇಜಸ್ ಆಗಿದೆ.
ಡೈಲಿ ವೇಜಸ್ ಮೇಲೆ ಅವ್ರು ಅವ್ರದ್ದು ಪರ್ಮನೆಂಟ್ ಆಗಿತ್ತಲ್ವಾ?
ಅವ್ರು
ಅದಕ್ಕೆ ಅವ್ರಿಗೆ ಪೆನ್ಷನ್ ಬರುತ್ತೆ ಈಗ.
ಅವ್ರ ಪೆನ್ಷನ್ ಬರಲ್ಲ, ಅದು ಓಲ್ಡ್ ಸ್ಕೀಮ್ ಪೆನ್ಷನ್ ಸ್ಕೀಮ್ ಅಲ್ಲ, ಅದು ನ್ಯೂ ಪೆನ್ಷನ್ ಸ್ಕೀಮ್.
ಯಾಕೆ?
ಅದು ಪೆನ್ಷನ್
ಪೆನ್ಷನ್ನು ಬರಲ್ಲ. ಬಟ್ ರಿಟೈರ್ಮೆಂಟ್ ಇದು I mean
Valmiki ಅಭಿವೃದ್ಧಿ ಮಂಡಳಿಯಲ್ಲಿ ಅವ್ಯವಹಾರ ನಡೆದಿರುವ ಬಗ್ಗೆ ಡೆತ್ ನೋಟ್ ಅನ್ನ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡಿದ್ದ ಚಂದ್ರಶೇಖರ್ ಅವರ ಮನೆಗೆ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಭೇಟಿ ನೀಡಿ ಸಾಂತ್ವನ ಹೇಳಿದರು. ಪ್ರಾಮಾಣಿಕ ಅಧಿಕಾರಿ ಸಾವನ್ನಪ್ಪಿದ್ದಾರೆ. ಕುಟುಂಬಸ್ಥರು ನನ್ನ ಬಳಿ ಖಾಸಗಿಯಾಗಿ ಮಾತನಾಡಿದಾಗ ಕರುಳು ಕಿವುಚಿ ಬಂದಿದೆ. ಚಂದ್ರಶೇಖರ್ ಹೆಂಡತಿ ಒಡವೆಯನ್ನ ಒತ್ತೆ ಇಟ್ಟು ಇಪ್ಪತ್ತು ಲಕ್ಷ ಸಾಲ ಮಾಡಿದ್ದಾರೆ. ಮನೆಯಲ್ಲಿ ಅರ್ಧ ಕೆಜಿ ಅಕ್ಕಿ ಕೂಡ ಇಲ್ಲ ಅಂತ ಹೇಳಿದ್ದಾರೆ. ಅಧಿಕಾರಿಗಳು ಐಷಾರಾಮಿ ಜೀವನವನ್ನ ನಡೆಸೋದನ್ನ ನೋಡಿದ್ದೀವಿ. ಆದ್ರೆ ಪ್ರಾಮಾಣಿಕ ಅಧಿಕಾರಿ ಚಂದ್ರಶೇಖರ್ ತಾನು ಸತ್ತರೂ ಪರವಾಗಿಲ್ಲ, ಸತ್ಯ ನ್ಯಾಯ ನಿಷ್ಠೆ ಗೆಲ್ಬೇಕು ಅಂತ ನಂಬಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು ಅಂತ ಈಶ್ವರಪ್ಪ ಹೇಳಿದ್ರು.
ಪ್ರಮೋಷನ್ ಇತ್ತು, ಆರು ತಿಂಗಳಾದ್ಮೇಲೆ ಪ್ರಮೋಷನ್ ಇತ್ತು. ಈಗ ಪರ್ಮನೆಂಟಾಗಿ ಒಂದೂವರೆ ವರ್ಷ ಆಯ್ತು ಅಷ್ಟೇ.
ಪರ್ಮನೆಂಟ್ ಆಗಿದೆಯಾ?
ಆಗಿದೆ.
ಅಲ್ಲ, ಮತ್ತೆ ಆ ಸ್ಕೀಮಲ್ಲಿ ಬರಲ್ಲ ಇವರಿಗೆ ಪೆನ್ಷನ್ನು.
ಪೆನ್ಷನ್ ಸ್ಕೀಮ್ ಬರಲ್ಲ.
ಅಪಾಯಿಂಟ್ಮೆಂಟ್ ಸಿಗ್ಬೋದು ಸರ್ಕಾರದಿಂದ, ಕೆಲಸ ಸಿಗ್ಬೋದು ಯಾರಿಗಾರು. ಹಾಂ ಹಾಂ ಈ ಮೂರು ಎಸ್ ಎಲ್ ಸಿ ಎಷ್ಟು ವಯಸ್ಸು ನಿನಗೀಗ? ಹದಿನಾರು. ಅವನಿಗೆ ಸಿಗಲ್ಲ ಅಲ್ಲ.
ಇಪ್ಪತ್ತು ವರ್ಷ
ಇಪ್ಪತ್ತು ಇಪ್ಪತ್ತು
ಆಮೇಲಾದ್ರೂ ಕೊಡ್ಬೋದು.
ಇಪ್ಪತ್ತು ವರ್ಷ.
ಅಲ್ಲಲ್ಲ, ಈಗ ನೋಡಮ್ಮ, ನೀವು ಮೂರೇ ಜನ ತೀರ್ಮಾನ ಮಾಡ್ಬೇಕೀಗ.
ಇವನು ದೊಡ್ಡವನು ಎರಡು.
ಎಜುಕೇಶನ್ ಮುಗಿಸ್ಬೇಕು.
ನಿನಗೆ ನಿನಗೆ ಎಷ್ಟು ವಯಸ್ಸೀಗ?
ನಂಗೆ ನಲವತ್ತು ಎರಡು.
ನಲ್ವತ್ತ ನಲ್ವತ್ತೆರಡು. ನಿನ್ಗೆ ನಿನಗೆ ಸೇರಿದ್ರೆ ಇಪ್ಪತ್ತು ವರ್ಷ ಮಾತ್ರ, ಅರ್ಥ ಆಯ್ತಾ? ನಿನಗೆ ಎಸ್ ಎಲ್ ಸಿ ಲೆಕ್ಕಕ್ಕೆ ಬರುತ್ತೆ.
P U C.
P U C ಅಲ್ಲ, S P U C ಆಗಿಲ್ಲ ಒಂದು.
P U C ಬರಲ್ಲ, S L C base.
P U C ಆಗಿದೆಯಾ?
ಡಿಪ್ಲೊಮಾ ತಗೊಂಡಿದ್ದ ಅವನು.
ಇಲ್ಲ ಇಲ್ಲ ಇಲ್ಲ.
ಅಲ್ಲಮ್ಮ, ಪಿ ಯು ಸಿ ಆಗಿದೆ, ಆಗಿಲ್ಲ.
ಇಲ್ಲ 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 ಇಲ್ಲ, S L C ಮೇಲೆ ತಗೊಂಡಿರೋದು.
S L C ಲೆಕ್ಕ, ಎಸ್ ಎಲ್ ಸಿ ಲೆಕ್ಕದಲ್ಲೇ ಈಗ ಅವನಿಗೆ ಅಪಾಯಿಂಟ್ಮೆಂಟ್ ಕೊಡಿಸ್ಬಿಡ್ತೀರಾ? ನೀನು ನಿನ್ನ ಆಸೆ ಇರ್ಬೋದು, ಅದ್ರಲ್ಲಿ ಶಿಪ್ಪಲ್ಲಿ ಹೋಗಿ ಮಾಡಿ ಮಾಡ್ಬೋದು ಅಂತ. ಆದರೆ ಈಗ ಇವನಿಗೆ ಕೆಲಸ ಕೊಡಲ್ಲ. ಇವನು ಹದಿನಾರು ವರ್ಷ. ಅಮ್ಮಂಗೆ ಇಲ್ಲ, ಅಮ್ಮನಿಗೆ ಕೊಡಬೇಕು. ಅಮ್ಮಂಗೆ ಕೊಟ್ಟರೆ ಬರೀ ಇಪ್ಪತ್ತು ವರ್ಷ ಮಾತ್ರ ಸರ್ವಿಸ್ ಇರುತ್ತೆ. ಆದರೆ ನಿನಗೆ ಲೈಫ್ ಲಾಂಗ್ ಸಿಗುತ್ತೆ.
ನಲ್ವತ್ತು ನಲ್ವತ್ತು ವರ್ಷ ನಲ್ವತ್ತು ವರ್ಷ ಅದು ಕರೆಕ್ಟ್.
ಹಾಂ, ಏನು ಮಾಡ್ತೀರಾ?
ಈ ಕೋರ್ಸ್ ಈ ಕೋರ್ಸ್ ಮುಗಿದ್ಮೇಲೂ ಅವರು ಆ ಲೆವೆಲ್ಗೆ ಕೊಡ್ಬೋದು, ಅಪಾಯಿಂಟ್ ಅವಕಾಶ ಇದೆ.
ಯಾವ ಕೋರ್ಸ್ ಮುಗಿದ್ಮೇಲೆ?
ಅವನ ಒಂದು ಎಜುಕೇಶನ್ ಮುಗಿದ್ಮೇಲೆ ಒಂದು ಆರು ತಿಂಗಳು ವರ್ಷ ಕಂಟಿನ್ಯೂ.
ಇಲ್ಲ, ಸರ್ಕಾರ ಏನು ಮಾಡುತ್ತೆ, ಸತ್ತು ಒಂದು ವರ್ಷದಲ್ಲೇ ಸೇರ್ಕೋಬೇಕು. ಇಲ್ಲ ಅಂದ್ರೆ ಇಲ್ಲ, ಇಲ್ಲ ಈ ಅಮ್ಮಂಗೆ ತಗೋಬೇಕು, ಇಲ್ಲ ಅವನಿಗೆ ತಗೋಬೇಕು, ಇಬ್ಬರಲ್ಲಿ ಒಬ್ಬರೇ ತಗೋಬೇಕು.
ನಾನು ಡಿಪ್ಲೊಮೊ ಕಂಪ್ಯೂಟರ್ ಸೈನ್ಸ್
ಏನಮ್ಮ?
diploma computer
ಅಲ್ಲ ಅಲ್ಲ, ಡಿಪ್ಲೊಮೊ ಸರಿ, ನನಗೆ ಡಿಪ್ಲೊಮೊಗಿಂತನೂ ಕೂಡ ಈಗ ನಿನ್ಗೆ ಇಪ್ ನಲ್ವತ್ತು ವರ್ಷ ಆಗ್ಬಿಟ್ಟಿದೆ, ನಿನಗಾದ್ರೆ ಇಪ್ಪತ್ತು ವರ್ಷ, ಅವನಿಗಾದ್ರೆ
ಅಲ್ಲಿ ಅಲ್ಲೇನಿಲ್ಲ.
ಅವ್ರ ಅಮ್ಮ.
ಹೌದಲ್ಲ.
ಅಲ್ಲೂ.
ಎಷ್ಟು?
ಕೊಟ್ಟಿದ್ದು ಕೊರೋನಾ ಟೈಮಲ್ಲಿ.